Hi, hello friends, welcome back to our YouTube channel wearefarmers1. ಅಂದ್ರೆ ಭಾಳ ದಿನ ಆಯಿತು ವೀಡಿಯೋದು ಮಾಡಿ ಮತ್ತು ವೀಡಿಯೋ ಅಪ್ಲೋಡ್ ಮಾಡಿ ಭಾಳ ದಿನ ಆಯಿತು. ಯಾಕಂದ್ರೆ ಕೆಲಸನೇ ಇದ್ದಿಲ್ಲ, ಬೇಸಿಗೆಲ್ಲ ಕೆಲಸ ಇದ್ದಿಲ್ಲ ಏನಿಲ್ಲ. ಲಾಸ್ಟ್ ವೀಡಿಯೋ ಅಂದ್ರೆ ಹೊಲದ ಸುತ್ತ ಡೋಣಗಳು ಮತ್ತು ಕಂಟೆ ಸುಟ್ಟು ತಟ್ಟೆ ತೋರಿಸಿದ್ದೆ. ಈಗ ಮತ್ತು ಈಗ ಚಜ್ಜಿ ಅದು ಬಿತ್ತಿದಲ್ಲ, ಚಜ್ಜಿ ಬಿತ್ತದು ಕೌಲಿ ಒಂದು ತಿಂಗಳಾಯ್ತೇನೋ ರಾಶಿದಾಗಿ ಕೌಲಿ ಎಲ್ಲ ಒಣಗಿದ್ವು. ಕೌಲಿನಾಗ ಎರಡು ಸತಿ ಟ್ರ್ಯಾಕ್ಟರ್ ಕುಂಟು ಹೊಡೆದ್ಗೇಸಿ ಕೌಲಿ ಮುರಿದವ. ಮುರಿದಗಳು ಕೌಲಿಗಳು ಮತ್ತು ಆರಿಸಿವಿ. ಆರಿಸಿಗೇಸಿ ಈ ಥರ ತೋರಿಸ್ತೀನಿ ನೋಡ್ರಿ. ಈಗ ನೋಡ್ರಿ, ಇದೆಲ್ಲ ಡೋಣ ಸುಟ್ಟುಗಳೇ ಇಲ್ಲೆಲ್ಲ ಕಾಣತ್ತಲ್ಲ, ಇದೆಲ್ಲ ಸುಟ್ಟದ್ದು. ಮತ್ತು ಸುತ್ತ ಹೊಲ್ದಕ್ಕೆ ಬೀಳೋ ಗಿಡಗಳೆಲ್ಲ ಕಟ್ ಮಾಡ್ಬೇಕು. ಕಟ್ ಮಾಡ್ತೀನಿ ಈಗ ಆ ಸೈಡೆಲ್ಲ ಆಗ್ಯದ, ಈ ನಡಬರ್ಕು ಮತ್ತು ಇದೊಂದು ಕಂಟೆ ಕಡೆನ ಉಳ್ದ, ಇದೆಲ್ಲ ಕಟ್ ಮಾಡ್ಬೇಕು. ಇದೆಲ್ಲ ಚಜ್ಜಿ ಹೊಲ ನೋಡಿದ್ರಲ್ಲಿ ನೀವು ಚಜ್ಜಿ ರಾಶಿ ಆಗೋಣ ಮತ್ತು ಒಂದು ತಿಂಗಳು ಬಿಟ್ಟಂಗೆ ಮಾಡಿ ನೀರೆಲ್ಲ ಏನಿಲ್ಲ ಒಣಗಿದವು. ಒಣಗೋಣ ಎರಡು ಸತಿ ಟ್ರ್ಯಾಕ್ಟರ್ ಕುಂಟು ಹೊಡೆದ್ವಿ. ಎರಡು ಸತಿ ಟ್ರ್ಯಾಕ್ಟರ್ ಕುಂಟು ಹೊಡೆದಾಗ ಈ ಥರ ಕಸ ಬಿದ್ದು ಬಿದ್ದು ಹೊಲ ತುಂಬ ಬಿದ್ದಿತ್ತು. ಅಟ್ಟೆ ಬಿಟ್ಟು ಅಂದ್ರೆ ಮುಂದೆ ಹೊಲ ಬಿತ್ತ ಹೊತ್ನ್ಯಾಗ ಮತ್ತು ಬಿತ್ತಿದಗಳ ಬೆಳೆ ಸಣ್ಣ ಬರೋ ಹೊತ್ನ್ಯಾಗ ಎಡೆ ಅದು ಹೊಡಿತೀವಲ್ಲ, ಆ ಟೈಮಿಗೆ ಎಡೆ ಹೊಡೆಯೋ ಟೈಮಿಗೆ ಮಣ್ಣೆಲ್ಲ ಬೆಳೆ ಮ್ಯಾಗ ಬೀಳುತ್ತಂತ ಆರಿಸಿವಿ. ಈ ಥರ ಗುಂಪಿ ಗುಂಪಿ ಆರಿಸಿವಿ ನೋಡ್ರಿ. ಇಲ್ಲಿಟ್ಟು ಅಲ್ಲೊಂದು ಇವೆಲ್ಲ ಹೊಲ ತುಂಬ ಆರಿಸಿದ್ವಿ ಈ ಸೈಡೆಲ್ಲ. ಈಗ ಆರಿಸಿದ್ವಿ ಎಲ್ಲ ಸುಡಕತ್ತೀವಿ. ಮತ್ತು ಒಂದು ಸೈಡಿಗೆ ಹಾಕಿಸಿ ಒಂದು ವರ್ಷ ಬಿಟ್ಟರೆ ಗೊಬ್ಬರ ಅದೆಲ್ಲ ಆತಿತ್ತು. ಅಷ್ಟು ಟೈಮ್ನೆಲ್ಲ ಬಿಸಿಲು ಅಂದ್ರೆ ಭಾಳ ಹೆವಿ ಬಿಸಿಲು ಅದ, ಅದಕ್ಕೆಲ್ಲ ಸುಡಕತ್ತೀವಿ. ಬೆಳಗ್ಗೆನೇ ಬಂದ್ಗೇಸಿ ಸುಡೋದು, ಸುಟ್ಟೇಸಿ ಹೊಲ ಎಲ್ಲ ಹಸ ಮಾಡಕತ್ತೀವಿ ಸದ್ಯಕ್ಕೆ. ಹಸ ಮಾಡಿಗೇಸಿ ಮಳೆ ಬಂತಂದ್ರೆ ನೇಗಿಲು ಬಿಡ್ಬೇಕು ಜಲ್ದಿ ಮಳೆ ಬಂತಂದ್ರೆ, ಇಲ್ಲಾಂದ್ರೆ ಎರಡು ಸತಿ ಟೆಲರ್ ಹೊಡೆದು ಇನ್ನೊಂದು ಸತಿ ಕುಂಟಡಿಸಿ ತೊಗರಿ ಬಿತ್ತು ಬಿಡೋದು. ಅದಕ್ಕೆ ಸದ್ಯಕ್ಕೆ ಇದು ಸೈಡಿನ ಇಲ್ಲಿ ಬೆಂಕಿ ಕಾಣುತ್ತಲ್ಲ, ಇಲ್ಲಿ ಇನ್ನು ಆ ಕಡೆ ಮುಂದಕ್ಕೆ ಆರಿಸ್ತದ. ಇದನ್ನ ಪಟ್ಟಿ ಆರಿಸಿವಿ ನಿನ್ನೆ. ಅದಕ್ಕೆ ಇಲ್ಲಿ ಕಸ ಎಲ್ಲ ಸುಡಕತ್ತೀನಿ ಬಂದಿಸಿ. ಇವು ಡ್ರಿಪ್ಪಿನ ಪೈಪ್ಗಳು, ಹನಿ ನೀರಾವರಿ ಪೈಪ್ಗಳು. 1-2 ವರ್ಷದಿಂದ ಬಾಳೆ ಮಾಡಿದ್ವಿ ನಾವು. ಬಾಳೆ ಲಾಸ್ ಆಯ್ತಂತ ಬಾಳೆ ತೆಗೆದು ಇವೆಲ್ಲ ಇದೇ ನಟ್ನೆಗೆಲ್ಲ ಹಾಕಿಬಿಟ್ಟಿದ್ವಿ ಇವು ಪೈಪ್ಗಳು. ಆವಾಗ ಪೈಪ್ನಿಗೆ ಬೆಂಕಿ ಹಚ್ಚಿಗೇಸಿ ಇಂಥವಕ್ಕೆಲ್ಲ ಸುಡಕತ್ತೀವಿ ಈಗ. ಮತ್ತು ಈ ವರ್ಷ ಇನ್ನೊಂದು 5, 5.5 ಎಕರೆ ಹೊಲ ಹೊಸದು ಮತ್ತು ಬೇರೆಯವರು ಲೀಸಿಗೆ ಹಾಕ್ಯಂದ್ವಿ. ಆ ಹೊಲನ ತೋರಿಸ್ತೀನಿ. ಆ ಹೊಲ ಏನು ಬತ್ತೀವಿ ಮತ್ತು ತೋರಿಸ್ತೀನಿ, ನೋಡಕತ್ತೀರಿ. ನಿನ್ನೆ ಎಲ್ಲ ಈ ನಟ್ಟಿನ ಆ ಸೈಡು ಮತ್ತು ಈ ಹೊಲ್ದಾಗ ಅರ್ಧ ಸುಟ್ಟದ. ಸುಟ್ಟಿಗೇಸಿ ಮನೆಗೆ ಹೋಗಿದ್ದೆ. ಈಗ ಇನ್ನೂ ಸ್ವಲ್ಪ ಉಳ್ದಾವ. ಇನ್ನೂ ಅರ್ಧಕ್ಕಿಂತ ಹೆಚ್ಚಿಗೆ ಸುಟ್ಟದ. ಈ ವರ್ಷ ಏನು ಸ್ವಲ್ಪ ಉಳ್ದಾವ. ಇವಿಷ್ಟು ಸುಟ್ಟಿಗೇಸಿ ಮತ್ತು ಹಾಕಿ ಹೊಸ್ದಾಗಿ ಹಾಕಿನಿ ಅಂತಂದ್ವಲ್ಲ ಹೊಲ, ಆ ಹೊಲ್ದಾಗ ಸ್ವಲ್ಪ ತೊಗರಿ ಹತ್ತಿ ಕಟ್ಟಿಗೆದ್ದು, ಹತ್ತಿ ಕಟ್ಟಿಗೆನ ಆರಿಸಿ ಇಟ್ಟಿವಿ. ಅವಕ್ಕೆ ಸ್ವಲ್ಪ ಸುಟ್ಟಿಗೇಸಿ ಹೋಗ್ಬೇಕು ಮನೆಗೆ. ಮತ್ತು ಇನ್ನೊಂದು ಸತಿ ತೋರಿಸ್ತೀನಲ್ಲ, ಇವೆಲ್ಲ ಸುಟ್ಟುಗಳೆ ಮತ್ತು ಅದೆಲ್ಲ ಎಲ್ಲ ಎಲ್ಲ ಕ್ಲೀನ್ ಅದ ಡೋಣ ಅದೆಲ್ಲ. ಇನ್ನು ಇವೆಲ್ಲ ಕಟ್ಟಿ ಕಾಣ್ತಲ್ಲ ಸುತ್ತ, ಇವೆಲ್ಲ ಕಟ್ ಮಾಡಿದಗಳನ್ನ ತೋರಿಸ್ತೀನಿ. ಹೊಲ ಕ್ಲೀನ್ ಆಗಿದಲ್ಲ ನೋಡಕತ್ರಿ. ಮತ್ತು ಟಿಲ್ಲರ್ ಹೊಡೆದು ಬಿತ್ತೋದನ್ನ ತೋರಿಸ್ತೀನಿ, ನೋಡಕತ್ರಿ. ಬರೀ ಸದ್ಯಕ್ಕೆ ಇವೆಲ್ಲ ಸುಟ್ಟಿಗೇಸಿ ಹೋಗ ಮನೆಗೆ. ಬಿಸಿಲಾಗಟ್ಟಿಗೆ ಮನೆ ಸೇರ್ಬೇಕಿಲ್ಲ. ಬಿಸಿಲು ನಮ್ಮಲ್ಲಿ 2-3 ದಿನ ಆಯಿತು, 42, 43, 42, 43ದ ಬಿಸಿಲದ ಸೆಲ್ಸಿಯಸ್. ನಿಮ್ಮ ಕಡೆ ಎಷ್ಟಾದಂತ ಕೆಳಗಡೆ ಕಾಮೆಂಟ್ ಮಾಡಿ ಹೇಳ್ರಿ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಏನಾರು ಹೇಳ್ಬೇಕಿತ್ತಾನೆ ಕೆಳಗಡೆ ಕಾಮೆಂಟ್ ಮಾಡಿರಿ. ಮತ್ತು ಅಲ್ಲಿವರೆಗೂ ಮತ್ತೊಂದು ವಿಡಿಯೋದಾಗ ಬರ್ತೀನಿ. ಅಲ್ಲಿವರೆಗೂ ಬಾಯ್.